ಒಂದು ದೇಶಭಕ್ತಿಯ ಪುಸ್ತಕಗಳಿಗೆ ಕಾನ್ಕ್ಲೇವ್ ಕರೀತಾರೆ ಅಂತ ಗೊತ್ತಿರಲಿಲ್ಲ. ನಮ್ಮ ತಂದೆಯವರಿದ್ದಿದ್ರೆ ಪ್ರಾಯಶಃ ಈ ಪ್ರಕಾಶನ ಸಂಸ್ಥೆ ಆರಂಭ ಮಾಡೋಕ್ಕೆ ಬಿಡ್ತಾ ಇರಲಿಲ್ಲ. ಒಂದು ಥ್ರೆಟ್ ಏನಾಯಿತು ಅಂದರೆ, ನನಗೆ ಇದು ರೈಟ್ ವಿಂಗಲ್ಲಿ ತುಂಬ ಜನ ಬೆಳೀತಾ ಇದ್ದಾನೆ ಇವನು, ಹಾಗಾಗಿ ಈ ಪುಸ್ತಕಗಳನ್ನು ತಗೋಕೂಡ್ದು ಅಂತ ಅನೇಕ ಪ್ರಕಾಶನದ ಮಳಿಗೆಗಳು ನನ್ನನ್ನು ಬಾಯ್ಕಾಟ್ ಮಾಡೋದು. ನಮ್ಗೇನಿದು ಒಂದು ಆತ್ಮಾಹುತಿ ಪುಸ್ತಕ ತಂದು ನಂಗೆ ಇಷ್ಟ ಅವಮಾನ ಮಾಡಿಬಿಟ್ರಲ್ಲ, ಕಾಲಿಟ್ಕೊಳ್ಳೋ ಪರಿಸ್ಥಿತಿ, ಕಾಲಿಟ್ಕೊಳ್ಳಿಲ್ಲ ಅಷ್ಟೇ, ಇಟ್ಕೊಳ್ಳೋ ಪರಿಸ್ಥಿತಿ ಬಂದ್ಬಿಡ್ತಲ್ಲ, ಇದು ಬೆಳಿಬೇಕು, ನಾವು ಬೆಳೆದ್ರೆ ಇವೆಲ್ಲ ಹೋಗ್ಬಿಡುತ್ತೆ ಅನ್ನೋದು ಇತ್ತು. ರಾತ್ರಿ ಹಾಕಿ ಬೆಳಗ್ಗೆ ಏಳೋದ್ರೊಳಗೆ ಹತ್ತತ್ರ 1,500 ಪುಸ್ತಕ ಆನ್ಲೈನಲ್ಲಿ ಬುಕ್ ಆಗೋಗಿತ್ತು ನನಗದು. So surprised and thrilled with conditions apply sir ಅಂದೆ. ಏನು ಅಂದನು, 30 days maximum credit I will can give, ಅದು ಪೇಮೆಂಟ್ ಬರಬೇಕು. ಆಮೇಲೆ ಪುಸ್ತಕ ವಾಪಸ್ ಕೊಡೋಂಗಿಲ್ಲ ನೀವು ನನಗೆ, ನನ್ನ ಪುಸ್ತಕ I will give guarantee, ಎಲ್ಲವೂ ಹೋಗುತ್ತೆ. ಒಂದು ದೇಶಭಕ್ತಿಯ ಪುಸ್ತಕಗಳಿಗೆ ಕಾನ್ಕ್ಲೇವ್ ಕರೀತಾರೆ ಅಂತ ಗೊತ್ತಿರಲಿಲ್ಲ. ಈ ವಿಷಯ ಕಾನ್ಕ್ಲೇವ್ ಬರುತ್ತೆ ಅನ್ನೋದು ಕಲ್ಪನೆ ಇರಲಿಲ್ಲ. ಕಾನ್ಕ್ಲೇವ್ ಬಂದಿದೆ ಈಗ, ಹಾಗಾಗಿ ಅದೊಂದು ಖುಷಿ ಪಡ್ತೀನಿ ನಾನು. ಪುಸ್ತಕ ಅನ್ನೋದು ನಾನು ಅನೇಕ ಸಲ ಕೆಲವು ಮಿತ್ರರ ಜೊತೆ ಮಾತಾಡ್ಬೇಕಾದ್ರೆ ಈ ಬಿಸ್ನೆಸ್ ಮೀಟ್ಗೆ ಹೋದಾಗ ಹೇಳ್ತೀನಿ, ರೋಟಿ ಕಪಡ ಮಕಾನ್ ಅಂದಮೇಲೆ ಅಂದರೆ 100 ರೂಪಾಯಿ ಇದ್ದರೆ 25, 25 ರೂಪಾಯಿ ಹಂಚಿದ ಮೇಲೆ ಇನ್ನು 25 ರೂಪಾಯಲ್ಲಿ ಅದರಲ್ಲಿ ಪುಸ್ತಕ ಓದೋ ಹವ್ಯಾಸ ಇದ್ದರೆ, ಪುಸ್ತಕ ಓದೋ ಪ್ಯಾಷನ್ ಇದ್ದರೆ ನಾನು ಪುಸ್ತಕಕ್ಕೆ ಹೋಗ್ತೀನಿ. ಹಾಗಾಗಿ ಇದು fifth pillar ಇದರಿಂದ ಫೋರ್ತ್ ಉದ್ಯಮ ಅಂತ ಹೇಳ್ಬೋದು ನಾವು. ಅಂದರೆ ಮೇಯ್ನ್ ಯಾವ ಸ್ಟ್ರೀಮ್ ಉದ್ಯಮ ಅಲ್ಲ ಇದು, ಆದರೂ ಒಂದು ಉದ್ಯಮ ಅಂತ ಗುರುತಿಸ್ಕೊತಾರಂಥ ಉದ್ಯಮ. ಹಾಗಾಗಿ ಇದು ಪ್ಯಾಷನ್ ಇದ್ದವರೇ ಇಲ್ಲಿಗೆ ಬರೋಕ್ಕೆ ಸಾಧ್ಯ, ಇಲ್ಲಾಂದರೆ ಸಾಧ್ಯನೇ ಇಲ್ಲ ಈ ಪುಸ್ತಕ ಉದ್ಯಮಕ್ಕೆ. ವಿತೌಟ್ ಪ್ಯಾಷನ್ ನಿಜ, ಈಗ ನೋಡಿದ್ನಲ್ಲ, ಯಾವುದು ಪ್ಯಾಷನ್ ಇಲ್ಲ ಅಂದರೆ ಏನು ಮಾಡ್ಲಿಕ್ಕೆ ಆಗೋದೇ ಇಲ್ಲ. ಆದರೆ ಇದಕ್ಕೊಂದು ಎಕ್ಸ್ಟ್ರಾ ಪ್ಯಾಷನ್ ಇರಬೇಕು. ಯಾಕಂದರೆ ಪುಸ್ತಕವನ್ನು ಅನಿವಾರ್ಯತೆ ಇದೆ, ಅಗತ್ಯತೆ ಇದೆ, ಎರಡೂ ಇದೆ. ಹಾಗಾಗಿ ಈ ನಿಟ್ಟಿನಲ್ಲಿ ಪುಸ್ತಕ ಅನ್ನೋದನ್ನು ತಗೊಂಡು ಒಂದು ಉದ್ಯಮವಾಗಿ ಮಾಡ್ತೀವ ಅನ್ನೋದು ಇಲ್ಲವೇ ಇಲ್ಲ. ನಾನು ಪ್ರಕಾಶಕರ ಸಂಘಕ್ಕೆ ಮೊನ್ನೆ ಒಂದು ಪುಸ್ತಕ ಸಂತೆ ಎಲ್ಲ ನಡೆದಾಗ ಪ್ರಕಾಶಕರ ಸಂತೆ ಜೊತೆ ಮಾತಾಡ್ತಾ ಇರ್ಬೇಕಾದ್ರೆ ಹೇಳಿದೆ, ನೋಡಿ ಕನ್ನಡದ ಪುಸ್ತಕ ಉದ್ಯಮ ಅಂತ ನಾವು ಹೇಳಲಿಕ್ಕೆ ಇನ್ನೂ ಉದ್ಯಮವಾಗಿ ಬೆಳೆದೇ ಇಲ್ಲ ಅಂತ ನನ್ನ ಪ್ರಕಾರ ಅಂತ ಹೇಳಿದೆ. ಕಾರಣ ಏನು ಅಂದರೆ, ನಾವೊಂದು ಸರ್ಕಾರಕ್ಕೆ ಒಂದು ಥ್ರೆಟ್ ಆಗುವಂಥ ಉದ್ಯಮ ಆಗ್ತಾನೇ ಇಲ್ಲ ನಾವಿನ್ನ ಅಂತ. ಉದಾಹರಣೆಗೆ ಯಾತಕ್ಕೆ ಈ ವಿಷಯ ಬಂದಿದ್ದು ಅಂದ್ರೆ, ಅವ್ರಿಗೆ ಲೈಬ್ರರಿದು ಅದು ದೊಡ್ಡ, ಮುಂದೆ ಯಾವಾಗಲೂ ನಾನು ಸಿಕ್ಕಿದಾಗ ಹೇಳ್ತೀನಿ, ಲೈಬ್ರರಿಗಳಲ್ಲಿ ಪುಸ್ತಕವನ್ನು ಸಪ್ಲೈ ಮಾಡಿ ಅದು ಸರ್ಕಾರ ತೊಗೊತಿಲ್ಲ, ಕಳೆದ 4 ವರ್ಷದಿಂದ ತೊಗೊತಿಲ್ಲ ಅಂತ ಪ್ರಕಾಶಕರು ಹೋಗಿ ಮೀಟ್ ಮಾಡ್ತಾನೇ ಇದ್ದಾರೆ. ಎಲ್ಲ ಮುಖ್ಯಮಂತ್ರಿಗಳು ಆಯಿತು, ಮಂತ್ರಿಗಳು ಆಯಿತು, ಆದರೆ ಅವ್ರಿಗೆ ಯಾವುದೂ ಇಚ್ಛೆನೇ ಇಲ್ಲ ಅಂತ. ಬಿಡಿ, ಈ ಸರ್ಕಾರಕ್ಕೆ ದುಡ್ಡೇ ಇಲ್ಲ, ಹಿಂದಿನ ಸರ್ಕಾರಕ್ಕೆ ಇಚ್ಛೆ ಇರಲಿಲ್ಲ, ಹಾಗಾಗಿ ಅವ್ರಿಗೆ ಯಾವುದೂ ಇಲ್ಲ. ಇದಕ್ಕೆ ಮಾತಾಡ್ತಾರೆ. ಅವಾಗ ಹೇಳಿದೆ, ಪುಸ್ತಕ ನೀವು ಹೇಗೆ ಥ್ರೆಟ್ ಇರಬೇಕು ಅಂದರೆ, ನಾವು ಯಾರು ಪಬ್ಲಿಷರ್ಸ್ ಪಬ್ಲಿಷ್ ಮಾಡಲ್ಲ ಅಂತ ನಿರ್ಣಯ ತಗೊಳ್ಳೋ ಪರಿಸ್ಥಿತಿಗೆ ಬರಬೇಕು. ಆವಾಗ ಅದ್ರ ಥ್ರೆಟ್ ಏನು ಅಂತ ಗೊತ್ತಾಗತ್ತೆ ಅವ್ರಿಗೆ, ಸರ್ಕಾರಕ್ಕೆ. ಈ ಒಂದು ಇದರಲ್ಲಿ ನಾವು ವಾಯ್ಸೇ ಇಲ್ಲ ನಮಗೆ, ಹಾಗಾಗಿ ನಾವೊಂದು ವಾಯ್ಸ್ ಆಗಬೇಕಲ್ಲ ಅಂದರೆ ಉದ್ಯಮವಾಗಬೇಕು ಅಂತ. ಇದರಲ್ಲಿ ತುಂಬ ಜನ ಯಶಸ್ವಿ ಆಗಿಲ್ಲ, ತುಂಬ ಜನ ಯಶಸ್ವಿ ಆಗಿದ್ದಾರೆ. ಆದವ್ರದ್ದು ಕತೆಗಳು ಬೇರೆ ಇದೆ, ಆಗದೇ ಇದ್ದಂಥ ಕತೆಗಳದೇ ಬೇರೆ ಇದೆ. ಅದರಲ್ಲಿ ರಾಷ್ಟ್ರೀಯ ಪುಸ್ತಕವನ್ನು ತಗೊಳ್ಳೋದು ಅಂದರೆ ಅದೊಂಥರ ಅದೇನೋ ಹೇಳ್ತಾರಲ್ಲ, ಮೊಸರಲ್ಲಿ ಕಲ್ಲು ಹುಡ್ಕೋದು ಅಂತ ಹೇಳ್ತಾರಲ್ಲ, ಹಾಗೆ ಅನೇಕ ಉದ್ಯಮಗಳಲ್ಲಿ ಇದನ್ನು ತಗೋಬೇಕು ಅಂತ. ಹಂಗೆ ನೋಡೋಕ್ಕೋದ್ರೆ ನಾನೇನು ಆ ಥರ ರಾಷ್ಟ್ರೀಯ ಪುಸ್ತಕಕ್ಕೆ ತಗೋಬೇಕು ಅನ್ನೋದು ಇರಲಿಲ್ಲ. ಬೇಸಿಕಲಿ ನಮ್ಮ ತಂದೆ ಪ್ರಿಂಟಿಂಗ್ ಪ್ರೆಸ್ ಇದ್ದರು, ಪ್ರಿಂಟಿಂಗ್ ಪ್ರೆಸ್ಸನ್ನು ಮುಂದುವರ್ಸ್ಕೊಂಡು ಹೋಗಬೇಕು ಅಂತಿದ್ದ. ನಾನು ಡಿಪ್ಲೊಮೊ ಇನ್ ಪ್ರಿಂಟಿಂಗ್ ಮಾಡಿದ್ದೆ SJ ಪಾಲಿಟೆಕ್ನಿಕಲ್ಲಿ. ಒಂದು ವರ್ಷ ಹೋದ್ಮೇಲೆ ಗ್ಯಾಪ್ ಆಗೋಯ್ತು. ಅಂದರೆ ನನಗೆ ಪ್ರಿಂಟಿಂಗ್ ನಾಲೆಜ್ ಹತ್ತಿಸ್ತು, ಮ್ಯಾಥಮೆಟಿಕ್ಸ್ ಹತ್ತಲಿಲ್ಲ. ಹಾಗಾಗಿ ಅಲ್ಲಿ ಫೇಲ್ ಆದರೆ ಅದು ಮುಂದೆ ಹೊರಿಯೋಕ್ಕಾಗೋದೇ ಇಲ್ಲ ಅಂತ ಆಯಿತು. ಅವಾಗ ನಾನು ಏನು ಮಾಡಬೇಕು ಅಂದಾಗ, ಇದೇ ಈವ್ನಿಂಗ್ ಕಾಲೇಜಲ್ಲಿ, APS evening ಕಾಲೇಜಲ್ಲಿ ನಾನು PUC ಓದಿದ್ದು. ನಾನು PUC diploma ಅಂದರೆ BCom ಎಲ್ಲ ಮುಗಿಸಿದ್ದು ಇಲ್ಲೇ ಈವ್ನಿಂಗ್ ಕಾಲೇಜಲ್ಲಿ. ಹಾಗಾಗಿ ಅದು ಮುಗಿಸ್ಕೊಂಡು ಪ್ರಿಂಟಿಂಗ್ ಎಲ್ಲ ಆದಮೇಲೆ ನನಗೊಂದು ಪ್ಯಾಷನ್ ಇತ್ತು, ಸೆಳೆತ ಇತ್ತು, ಪುಸ್ತಕದ್ದು ಅದ್ರ ಹವ್ಯಾಸ ಎಲ್ಲ ಇತ್ತು. ಅನೇಕ ಪ್ರಕಾಶಕರಿಗೆ ನಾವು ಮುದ್ರಣವನ್ನು ಮಾಡಿಕೊಡ್ತಾಯಿದ್ವಿ, ಅಂದರೆ ಪ್ರಿಂಟಿಂಗ್ ಇದೊಂದಿದ್ದ. ಅಲ್ಲಿ ಗ್ರಂಥಾಲಯಕ್ಕೆ ನಡೆದಂಥ ಅವ್ಯವಹಾರಗಳಿಗೆಲ್ಲ ನಾವೇ ಸಾಕ್ಷಿ ಆಗ್ತಾಯಿದ್ವಿ. ಅಂದರೆ ಗ್ರಂಥಾಲಯ ಇಲಾಖೆಗೆ ಹೇಗೆ ಕೊಡ್ತಾಯಿದ್ರು ಪ್ರಕಾಶಕರು, ಅದರಿಂದ ಹೇಗೆ ಹೇಗೆ ಆಗೋದು ಅನ್ನೋದು ಇದೆಲ್ಲ ನೋಡಬೇಕಾದ್ರೆ ಅನಿಸ್ತಾ ಇತ್ತು, ನಾವೊಂದು ಯಾಕೆ ಪ್ರಕಾಶನ ಸಂಸ್ಥೆ ಆರಂಭ ಮಾಡಬಾರ್ದು ಅಂತ. ನಮ್ಮ ತಂದೆಯವರಿದ್ದಿದ್ರೆ ಪ್ರಾಯಶಃ ಈ ಪ್ರಕಾಶನ ಸಂಸ್ಥೆ ಆರಂಭ ಮಾಡೋಕ್ಕೆ ಬಿಡ್ತಾ ಇರಲಿಲ್ಲ. ಯಾಕಂದರೆ ಪ್ರಕಾಶನ ಸಂಸ್ಥೆ ಅಂದರೆ ಅದು ಮಾರ್ಕೊಳ್ಳೋ ಅದು ಅಂತ ಉದ್ಯಮ ಆ ಥರ ಇತ್ತು ಆಗಿನ ಕಲ್ಪನೆಯಲ್ಲಿ. ಬೇಡಪ್ಪ, ಇದಕ್ಕೆ ಸವಾಸಕ್ಕೆ ಹೋಗೋದು ಬೇಡ ಯಾರೂ ಅಂತ, ಯಾಕಂದರೆ ತುಂಬ ಕಷ್ಟ ಅದು ಅಂತ ಇದ್ದಿದ್ದು. ಯಾಕಂದರೆ ಪುಸ್ತಕ ಮಾಡಬೇಕು, ಇದೊಂಥರ ಸಿನಿಮಾ ಥರ ಅಂತ ಅನೇಕ ಸಲ ಹೇಳ್ತಾ ಇರ್ತೀನಿ. ಕೆಲವು ಸಿನಿಮಾ ಓಡಿದ್ರೆ ಬಂಪರು, ಇಲ್ಲ ಕೆಲವು ಸಿನಿಮಾ ಫ್ಲಾಪ್ ಆಗ್ಬೋದು ಅಂತ. ಆ ಥರ ಪುಸ್ತಕನೂ ಅಷ್ಟೇ, ಹೋಯಿತು ಅಂದರೆ ಪರವಾಗಿಲ್ಲ, ಹೋಗಲಿಲ್ಲ ಅಂದರೆ ಅಷ್ಟೇ. ಅದನ್ನು ಪುಸ್ತಕ ನೋಡ್ತಾ ಇದ್ರೆ ನಿಮ್ಗೆಲ್ಲರಿಗೂ ಭಯ ಆಗಿಬಿಡುತ್ತೆ ಅದನ್ನು. ಆ ಥರ ಇರೋ ಒಂದು ಇದರಲ್ಲಿ ಹ್ಯಾಕ್ ಬೇಕು ಅಂತ ನಮ್ಮ ತಂದೆಯವ್ರು ಆಗಿರಲಿಲ್ಲ. ಹಾಗಾಗಿ ನಾನೊಂದು ಇದು ಮಾಡಲೇಬೇಕು ಇದು ಅಂತ ಒಂದು ಪ್ಯಾಷನಾಗಿ ತೊಗೊಂಡು 2009ರಲ್ಲಿ ಸಮೃದ್ಧ ಸಾಹಿತ್ಯ ಅಂತ ಒಂದು ಪ್ರಕಟಣೆ ಆರಂಭ ಮಾಡಿದೆ. ಮೊದಲನೇ ಪುಸ್ತಕ ನಾನು ಮಾಡಿದ್ದು ಅಭಿನವ ರವಿ ವರ್ಮ, BKS Varma ಅವ್ರ ಬಗ್ಗೆ. ಶತಾವಧಾನಿ ಗಣೇಶ್ ಅವರು ಲೋಕಾರ್ಪಣೆ ಮಾಡಿದ್ರು ಇದನ್ನು. ವರ್ಮ ಅವ್ರ ಬಗ್ಗೆ ಸುರೇಶ್ ಮುನ್ನವ್ರು ಬರೆದಿದ್ದು. ತದನಂತರ ಒಂದು 4-5 ಪುಸ್ತಕ ಎಲ್ಲ ಆದಮೇಲೆ 5ನೇ ಪುಸ್ತಕ ನಾನು ಮಾಡಿದ್ದು ದಿವಂಗತ ಶಿವರಾಮ್ ಅವರ ಆತ್ಮಾಹುತಿ ಪುಸ್ತಕ. ತುಂಬ ಜನ ಇಲ್ಲೆಲ್ಲ ಓದಿದ್ದೀರ ಆತ್ಮಾಹುತಿ ಇದ್ರದ್ದೆಲ್ಲ. ಈ ಪ್ರಕಾಶನ ಸಂಸ್ಥೆ ಆರಂಭ ಮಾಡಿದಾಗ ನಾನು ಭೈರಪ್ಪ ಅವ್ರನ್ನ ಭೇಟಿ ಮಾಡಿದ್ದೆ. ಭೇಟಿ ಮಾಡಿ ಒಂದು ಪ್ರಕಾಶನ ಸಂಸ್ಥೆ ಹೇಗಿರಬೇಕು ಅಂತ ಕೇಳಿದ್ದೆ. ಭೈರಪ್ಪ ಅವ್ರು ಹೇಳಿದರು, ಲೇಖಕ ಬದುಕೋದು ಸಾಯೋದು ಅದು ಒಬ್ಬ ಪ್ರಕಾಶಕದ ಮೇಲೆ ನಿಂತಿರುತ್ತೆ ಅಂದರು. ನನಗೆ ಅರ್ಥವಾಗಲಿಲ್ಲ ಗುರುಗಳೇ ಅಂದೆ. ಪ್ರಕಾಶಕ ಆ ಪುಸ್ತಕ, ಲೇಖಕದ ಪುಸ್ತಕವನ್ನು ಅಚ್ಚಾಕ್ಲಿಲ್ಲ ಅಂದರೆ ಆ ಲೇಖಕ ಸತ್ತೋಗ್ತಾನೆ.
ಹಾಗಾಗಿ ಅವನ್ನ ಜೀವಂತ ಆಗಿರಬೇಕು ಅಂದರೆ ಪುಸ್ತಕ ಜೀವಂತ ಆಗಿರ್ಬೇಕು. ಪುಸ್ತಕ ಎಲ್ಲಿ ತನಕ ಇರುತ್ತೋ ಆ ಲೇಖಕನು ಬದುಕಿರ್ತಾನೆ. ಹಾಗಾಗಿ ಲೇಖಕನ ಬದುಕಿಸೋ ಜವಾಬ್ದಾರಿ ಪ್ರಕಾಶಕ್ಕೊಂದು ಅಂತ ಭೈರಪ್ಪ ಅವರು ಇದು ಗೈಡ್ ಮಾಡಿದ್ದು. ಹಾಗಾಗಿ ಇದು ಒಂದು ನನಗೊಂದು ತಲೆಯಲ್ಲಿ ಕೂತಿರೋದ್ರಿಂದ ಅನೇಕ ಸಾಹಿತಿಗಳದು, ಪ್ರಕಾಶಕರದು ಪುಸ್ತಕಗಳು ಈ ಥರದ್ದೆಲ್ಲ ಇತ್ತು. ತರಬೇಕಲ್ಲ ಅಂದಾಗ ಶಿವರಾಮ್ ಅವ್ರ ಪುಸ್ತಕ ಆತ್ಮಾಹುತಿ ಸಿಗ್ತಾ ಇಲ್ಲ ಅಂತ ತುಂಬ ವರ್ಷಗಳಿಂದ ಇತ್ತು. ಅದೇಗೋ ಅದು ಕಾಪಿರೈಟ್ ಎಲ್ಲ ಸಾಹಸ ಮಾಡಿ ತಗೊಂಡು ಪ್ರಕಟಣೆ ಆತ್ಮಾಹುತಿ ಬರುತ್ತಿದೆ ಅಂತೇಳಿ ಕರ್ಪತ್ರ ಮಾಡಿಸಿ ಹಂಚಿದ್ವಿ ಎಲ್ಲ ಪಾರ್ಕಲ್ಲಿ. ನಾನು ಈಗಲೂ ಅನೇಕ ಪ್ರಕಾಶಕರು ಮಿತ್ರರು ಬಂದು ಹೇಳ್ತಾರೆ, ಒಂದು ಪುಸ್ತಕಕ್ಕೆ ಪಾಂಪ್ಲೆಟ್ ಮಾಡಿಸಿದ್ದು ಮೊದಲನೇ ನಾವು ನೋಡಿದ್ದೆ ನೀವೇ ರೀ, ಆ ಥರ ಒಂದು ಪುಸ್ತಕಕ್ಕೆಲ್ಲ ಪಾಂಪ್ಲೆಟ್ ಮಾಡಿಸ್ಬಿಟ್ಟಿದ್ರಲ್ಲ ನೀವು, ನಾವೆಲ್ಲ ಪ್ರಕಾಶನಕ್ಕೆಲ್ಲ ಮಾಡಿಸಿದ್ವಿ ಒಂದು ಪುಸ್ತಕಕ್ಕೆ. ಅದೇ ಅದೊಂದು ಪ್ಯಾಷನ್ನು ಇರುತ್ತೆ, ಮತ್ತು ಮಾರ್ಕೆಟಿಂಗ್ ಸ್ಟ್ರಾಟಜಿಗಳಲ್ಲೂ ಅದು ಒಂದು ಅಂತ ನಾನು ಹೇಳುವಂಥದ್ದು. ಹಾಗೆ ಅದಾದಮೇಲೆ ತುಂಬ ಸಿಕ್ತು. ಆದರೆ ಒಂದು ಥ್ರೆಟ್ ಏನಾಯಿತು ಅಂದರೆ, ನನಗೆ ನೋಡಿ ಹೇಗಿರುತ್ತೆ ಪ್ರಕಾಶನ ವಲಯದಲ್ಲಿ ಅನ್ನೋದಕ್ಕೆ, ನಾನು ಮಾಡಾದಮೇಲೆ ಇದು ರೈಟ್ ವಿಂಗಲ್ಲಿ ತುಂಬ ಜನ ಬೆಳೀತಾ ಇದ್ದಾನೆ ಇವನು, ಹಾಗಾಗಿ ಈ ಪುಸ್ತಕಗಳನ್ನು ತಗೋಕೂಡ್ದು ಅಂತ ಅನೇಕ ಪ್ರಕಾಶನದ ಮಳಿಗೆಗಳು ನನ್ನನ್ನು ಬೈಕಾಟ್ ಮಾಡೋದು. ಈ ಇತ್ತೀಚೆಗೆ ಒಂದು book shop, Nagashree book house ಅಂತ ಇತ್ತೀಚೆಗೆ ಕ್ಲೋಸ್ ಆಯಿತು. ಅದೇ ಬುಕ್ ಶಾಪ್ನ ಓನರ್ನ ಪುಸ್ತಕ ತೊಗೊಂಡಾಗ ಈ ಥ್ರೋಡ್ ಅವೇ ಮೈ ಬುಕ್ಸ್ ತೊಗೊಂಡು ಬಿಸಾಕಿ ಈ ಥರ ಪುಸ್ತಕಗಳೆಲ್ಲ ತರಬೇಡಿ ನೀವು ಅಂತ ಹೇಳಿದ್ರು. ಇದೇ ನಾಗಶ್ರೀ ಪುಸ್ತಕ ಅವರೇ. ಹಾಗಾಗಿ ಆ ಥರ ಅನೇಕ ಪುಸ್ತಕಗಳಾಗೋಯ್ತು. ನನಗೆ ಮಾರ್ಕೆಟು ಮಾಡಿಬಿಟ್ಟೆ, ನನ್ನ ಒಂದು ವಲಯದಲ್ಲೇನೋ ಗೊತ್ತಿರೋ ಸ್ನೇಹಿತರ ವಲಯದಲ್ಲೇನೋ ಹಾಕಿದ ಬಂಡವಾಳ ಬಂತು. ಆದರೆ ಮುಂದಿನ ಕೃತಿಗಳಿಗೆ ಹೋಗಬೇಕು ಅಂದಾಗ ನನಗೆ ತುಂಬ ಸಮಸ್ಯೆಗಳಾಗ್ತಾಯಿತ್ತು. ಆವಾಗ ನನ್ನ ಇನ್ನೊಬ್ಬ ಪ್ರಕಾಶಕ ಮಿತ್ರರ ಹತ್ರ ಹೋಗಿ ಹೇಳ್ಕೊಂಡಾಗ ಅವರು ಡಾಕ್ಟರ್ ಶಿವರುದ್ರಪ್ಪ ಅವ್ರ ಹತ್ರ ಕರ್ಕೊಂಡೋದ್ರು. ಏನೋ ಹುಡುಗ ಗೊತ್ತಿಲ್ಲ, ಆದರೆ ಒಳ್ಳೆ ಪುಸ್ತಕ ಮಾಡಿದ್ದಾನೆ ಗುರುಗಳೇ ಆತ್ಮಾಹುತಿದು, ಆದರೆ ಇವ್ರು ಏನೋ ಒಂದಷ್ಟು ಮಾರ್ಕೆಟಿಂಗ್ ಇದ್ದವರೆಲ್ಲ ತೊಗೊತಾ ಇಲ್ಲ, ಅದಕ್ಕೆ ನೀವೇನ ಮಾರ್ಗದರ್ಶನ ಕೊಡಬೇಕಲ್ಲ ಅಂತ. ಏ ಇಲ್ಲಪ್ಪ, ಅದು ಒಳ್ಳೆ ಪುಸ್ತಕ, ನಾನು ಓದಿದ್ದೀನಿ, ಒಂದು ಕೆಲಸ ಮಾಡು, ನೀನು ಎಲ್ಲ ಸಾಹಿತಿಗಳನ್ನ ಕರೆದು ಒಂದು ಕವಿಗೋಷ್ಠಿ ಮಾಡಿಸ್ಬಿಡು, ನಂದೊಂದು ಪುಸ್ತಕ ಮಾಡಿಬಿಡು, ಆವಾಗ ಎಲ್ಲ ಸರಿ ಹೋಗುತ್ತೆ ಅಂತ ಶಿವರುದ್ರಪ್ಪ ಅವರು ಒಂದು ಐಡಿಯಾ ಕೊಟ್ಟರು. ಹಾಗಾಗಿ ಡಾಕ್ಟರ್ ರಾಷ್ಟ್ರಕವಿ ಜಿ ಎಸ್ ಶಿವರುದ್ರಪ್ಪ ಅಂತ 16 ಲೇಖಕರು ಎಲ್ಲ ಸಂಗ್ರಹ ಇರುವಂಥ ಒಂದು ಕೃತಿಯನ್ನು ತಂದೆ. ರವೀಂದ್ರ ಕಲಾಕ್ಷೇತ್ರದಲ್ಲಿ ಒಂದು 20 ಜನ ಕವಿಗಳ ಕವಿಗೋಷ್ಠಿ ಮಾಡಿ ಒಬ್ರೊಬ್ರಿಗೆ ಸಾವಿರ ಸಾವಿರ ರೂಪಾಯಿ ಕೊಟ್ಟು, ನಾನು ಹೇಳ್ತಾರೆ ಸಂಭಾವನೆ ಕೊಟ್ಟು, ಇದನ್ನು ಮಾಡ್ಕೊಂಡ್ಮೇಲೆ ಓ ಇವರು ನಮ್ಮವನ್ನು ತಗೋಬೋದು ಪುಸ್ತಕ ಅನ್ನೋದನ್ನು ತಗೊಂಡು ಮುಂದುವರ್ಸೋಕೆ ಸ್ಟಾರ್ಟ್ ಮಾಡೋದು. ಆದರೆ ನನಗೆ ಎಲ್ಲೋ ಒಂದು ಕಡೆ ತುಂಬ ಕೆಟ್ಟ ಕೋಪನೂ ಇತ್ತು, ಉರಿನೂ ಇತ್ತು. ಆದರೆ ನಮ್ಮ ವಾಯ್ಸ್ ಇರಲಿಲ್ಲ. ಯಾಕಂದರೆ ಸಹಜ ಅಲ್ವಾ, ಈ ಕಡೆಯಿಂದ ವಾಯ್ಸ್ ಇಲ್ಲ ಅನ್ನೋದು. ನಮ್ಗೇನಿದೆ, ಒಂದು ಆತ್ಮಾಹುತಿ ಪುಸ್ತಕ ತಂದಿದ್ದು ನಂಗೆ ಇಷ್ಟು ಅವಮಾನ ಮಾಡಿಬಿಟ್ರಲ್ಲ, ಕಾಲು ಇಟ್ಕೊಳ್ಳೋ ಪರಿಸ್ಥಿತಿ, ಕಾಲು ಇಟ್ಕೊಳ್ಳಿಲ್ಲ ಅಷ್ಟೇ, ಇಟ್ಕೊಳ್ಳೋ ಪರಿಸ್ಥಿತಿ ಬಂದ್ಬಿಡ್ತಲ್ಲ, ಇದು ಬೆಳಿಬೇಕು, ನಾವು ಬೆಳೆದ್ರೆ ಇವೆಲ್ಲ ಹೋಗ್ಬಿಡುತ್ತೆ ಅನ್ನೋದು ಇತ್ತು.
ಆದರೆ ವಾಯ್ಸ್ ಇರಲಿಲ್ಲ. ಇನ್ನು ಹೇಳ್ಕೊಂಡ್ರೆ ಅವರು ಕೇಳುವಂಥ ಪರಿಸ್ಥಿತಿಗಳಲ್ಲೂ ಯಾರೂ ಇರಲಿಲ್ಲ ಅವಾಗ. ಆದರೂ ಅನೇಕ ಪುಸ್ತಕಗಳನ್ನು ತರ್ತಾ ಹೋದೆ. ಬೆಂಗಳೂರಿನ ಇತಿಹಾಸಕ್ಕೆ ಸಂಬಂಧಪಟ್ಟಂಗೆ ಬೆಂಗಳೂರು ನಗರ ನಿರ್ಮಾಪಕರು ಸುರೇಶ್ ಮೂನ್ ಅವರು ಬರೆದಂಥ 3 ಸಂಪುಟಗಳು, ಭಾಗ 1, ಭಾಗ 2, 3 ಅಥವಾ 1200 ಪೇಜಿಂದು ಈ ಥರದ್ದು ರಾಷ್ಟ್ರೀಯ ಅಲ್ದಿರ ಇದ್ರೂ ನನಗೆ ಮನಸ್ಸಿಗೆ ಹತ್ರವಾಗುವಂಥ ಪುಸ್ತಕಗಳನ್ನು ಆಯ್ಕೆ ಮಾಡಿಕೊಂಡು ಒಂದು ಸ್ಲೋಲಿ ಪ್ರೋಗ್ರೆಸ್ನ ಮಾಡ್ತಾ ಹೋದೆ. ಹಾಗಾಗಿ ಮಧ್ಯದಲ್ಲಿ ಇದೆಲ್ಲೋ ಒಂದು ತುಡಿ ಮಡಿ ನಾಡಿ ಇತ್ತು. ಆದರೆ ಮಾರ್ಕೆಟ್ ಹೇಗಿರುತ್ತೆ ಅನ್ನೋದು ನಮಗೂ ಗೊತ್ತಿರಲಿಲ್ಲ. ತುಂಬ ಸಲ ಆಗ್ಬಿಡುತ್ತೆ ಈ ಥರ. 50ನೇ ಪುಸ್ತಕ ಎಲ್ಲ ಆದಮೇಲೆ ನಮ್ಮ ಸ್ನೇಹಿತರಾದಂಥ ಡಾಕ್ಟರ್ GB Harish ಅವ್ರ ಜೊತೆ ಒಂದ್ಸಲಿ ಗಾಂಧಿ ಬಜಾರಲ್ಲಿ ಕೂತ್ಕೊಂಡು ಕಾಫಿ ಕೂತ್ಕೊಂಡು ಮಾತಾಡ್ತಾ ಇರ್ಬೇಕಾರೆ ಅವಾಗ ತಾನೇ ಲಿಂಗಾಯತರದ್ದು ಗಲಾಟೆ ನಡೀತಾ ಇತ್ತು. ವೀರಶೈವ ಲಿಂಗಾಯತರದ್ದು ಗಲಾಟೆ ನಡೀತಾ ಇತ್ತು. ಆ ಗಲಾಟೆಯಲ್ಲಿ ಇರ್ಬೇಕಾದ್ರೆ ಒಂದ್ಸಲಿ ಕಾಫಿ ಕುಡಿತಾ ಇರ್ಬೇಕಾದ್ರೆ ಈ ವಿಷಯವನ್ನು ಹೇಳಿದ್ರು. ನೋಡಿ, ಸಾವರ್ಕರ್ ಅವರು ಹಿಂದುತ್ವ ಪುಸ್ತಕದಲ್ಲಿ ಲಿಂಗಾಯತರ ಬಗ್ಗೆನೂ ಮಾತಾಡಿದ್ದಾರೆ ಅಂತಂದರು. ನನಗೆ ಸರ್ಪ್ರೈಸ್ಡ್, ಸಾವರ್ಕರ್ ಲಿಂಗಾಯತರ ಬಗ್ಗೆ ಮಾತಾಡಿದಾರ ಸರ್ ಅಂತ. ಏ ಇಲ್ಲ ರೀ, ಇದೇ ರೀ ಹಿಂದುತ್ವದಲ್ಲಿದೆ ಅಂದರು. ಸರ್ ನಂಗೆ ಆ ಪುಸ್ತಕ ಕೊಡಬೇಕಲ್ಲ ಅಂತ ಹೇಳಿದ್ರು. ಸರಿ ಅಂತ ಅವ್ರು ಇಂಗ್ಲೀಷ್ ಪುಸ್ತಕ ತಂದುಕೊಟ್ರು. ಸಹಜವಾಗಿ ಕೂತ್ಕೊಂಡು ಓದಿದ ತಕ್ಷಣ 2 ದಿನ ಹೋದ್ಮೇಲೆ ಅನಿಸ್ಬಿಡ್ತಿತ್ತು, ಕನ್ನಡಕ್ಕೆ ಇಲ್ವಲ್ಲ, ಅಚ್ಚ ಅಚ್ಚ ಕನ್ನಡಕ್ಕೆ ತರಬೇಕಲ್ಲ ಇದನ್ನು ಅಂತ. ಸರಿ ಅವ್ರಿಗೆ ಹೇಳಿದೆ, ಸರ್ ಇದು ಕನ್ನಡಕ್ಕೆ ಏನೋ ಮಾಡ್ಬೋದಾ ನೀವು ಅಂತ. ನೀವೇನ್ರಿ ಪುಸ್ತಕ ಓದಕ್ಕೆ ಕೊಟ್ಟರೆ ನನಗೆ ಅನುವಾದ ಮಾಡಿ ಅಂತೀರಲ್ಲ ಅಂದರು. ಸರ್ ಇಲ್ಲ ಸರ್, ಅಗತ್ಯ ಇದೆ, ಏನೋ ಮಾಡೋಣ, ಮಾಡಿ ಮಾಡಿ ಅಂತಂದ್ವಿ. ಸ್ವಲ್ಪ ಪುಷು ಮಾಡಿದ್ದಾಗ ಅವರು ಫೋನ್ ಮಾಡಿ, ಇಲ್ಲ ನಾನು ಮಾಡ್ತೀನಿ ರೀ ಅಂತಂದು. ಸರಿ, ಅನುವಾದ ಏನೋ ಆಯಿತು, ಸಂತೋಷವಾಗೆಲ್ಲ ಆಯಿತು. ಹಾಗಾಗಿ ಇದನ್ನು ಕಾಪಿರೈಟ್ ತೊಗೋಬೇಕು ಅಂತ ಬಂತು. ಹಾಗಾಗಿ ಸಾವರ್ಕರ್ ಮನೆ ಇದ್ದಾಗ ಅವಾಗ ನಾನು ಕಳೆದ ವರ್ಷ I think if I 2018 ಆಗಿದ್ದು, 17ನಲ್ಲೋ 16ನಲ್ಲೋ ಸಾತ್ಯಕಿ ಸಾವರ್ಕರ್ ಅವ್ರನ್ನ ಕರೆಸಿದ್ರು, ಇದೇ chakravarthy ಅಣ್ಣ ಗಿರಿನಗರದಲ್ಲಿ I think so. ಅಲ್ಲಿ ಬಂದು ಆ ಕಾರ್ಯಕ್ರಮಕ್ಕೆ ಬಂದಿದ್ದೆ. ಸೊ chakravarthy ಅವ್ರನ್ನ ನಾನು ಭೇಟಿ ಮಾಡಿದ್ರೆ ನನಗೊಂದಷ್ಟು ಕಾಪಿರೈಟ್ ಸಿಗ್ಬೋದು ಈ ಸಾವರ್ಕರ್ದು ಅಂತ ಗೊತ್ತಾಯಿತು. ಈಗ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಈ ಥರ ಹೇಳಿ, ಏನು ಒಳ್ಳೆ ಕೆಲಸ ಇದು, ನಾನು ಮಾಡಿಸ್ಕೊಡ್ತೀನಿ, ಇದು ನನ್ನ ಕೆಲಸ ಅಂತ ಅವ್ರು ಅಂದರು. ಹಾಗೆ ಹೇಳಿ ಸ್ವಲ್ಪ ಒಂದು ದಿನಕ್ಕೇ ಫೋನ್ ಮಾಡಿ ಅವ್ರು ಒಪ್ಪಿದ್ದಾರೆ, ನಾನು ನಂಬರ್ ಕಳಿಸ್ತೀನಿ, ನೀವು ಒಂದ್ಸಲಿ ಮಾತಾಡಿ, ಗೋ ಹೆಡ್ ಅನಿಸುತ್ತೆ, ನೀವು ಮಾತಾಡಿ ದಯವಿಟ್ಟು ಮಾಡಿ ಅಂತಂದರು. ಆಮೇಲೆ ನಾನು ಅವ್ರ ಫೋನಲ್ಲಿ ಮಾತಾಡಿದ ತಕ್ಷಣ ಹರ್ಷಾಜಿ ಆಪ್ಕರ್ದು ನೋ ಪ್ರಾಬ್ಲಮ್ಮೇ ಅಂತ ಹೇಳಿದ್ರು. ಸರಿ ಎಲ್ಲ ಆಯಿತು, ಅಚ್ಚಿಗೆ ಬಂತು, ಇನ್ನೇನು ಮುದ್ರಣ ಆಗಿ ಹಿಂದುತ್ವ ಬರುತ್ತಿದೆ ಅಂತ ಒಂದು ಪೋಸ್ಟರ್ ಬಿಟ್ವಿ. ಇದು ನನ್ನ 60ನೇ ಪುಸ್ತಕಕ್ಕೆ ನಾನು ಹೇಳ್ತಾ ಇರೋದು. ಅಲ್ಲಿ ತನಕ ನನ್ನ ಸೇಲ್ಸು ಯಾವುದೂ ಆನ್ಲೈನಲ್ಲಿ ಇರಲಿಲ್ಲ. ಅಂದರೆ ಸ್ನೇಹಿತರ ವರ್ಗ ಇದೇ ಮಳಿಗೆಗಳಿಗೆ ಹೋಗಬೇಕು, ಇವ್ರನ್ನೇ ಕಾಲಿಟ್ಕೋಬೇಕು, ಇವ್ರು 5 ಪ್ರತಿ 3 ಪ್ರತಿ 2 ಪ್ರತಿಗಳು ತೊಗೊತಾರೆ, ಹೀಗೆ ನಡೀತಾ ಇದ್ದಿದ್ದು. ಹಾಗೂ ಹೀಗೋ ಹೇಗೋ ಒಂದು ತಳ್ತಾ ಇದ್ವಿ, ಪ್ಯಾಷನ್ನಿಂದ ತಳ್ತಾ ಇದ್ದಿದ್ದು. ಹಿಂದುತ್ವ ಬರುತ್ತಿದೆ ಅಂತ ಅವಾಗ ತಾನೇ ಬಂದಂಥ ಸಾಮಾಜಿಕ ಜಾಲತಾಣದೆಲ್ಲ ಉಪಯೋಗಿಸ್ಕೊಂಬೋಣ ಅಂತೇಳಿ ಬರುತ್ತಿದೆ ಅಂತ ಹಾಕಿದೆ. ಓವರ್ ಎ ನೈಟ್ ನಾನು ಹಾಕಿ ರಾತ್ರಿ ಹಾಕಿ ಬೆಳಗ್ಗೆ ಹೇಳೋದ್ರೊಳಗೆ ಹತ್ತತ್ರ 1,500 ಪುಸ್ತಕ ಆನ್ಲೈನಲ್ಲಿ ಬುಕ್ ಆಗೋಗಿತ್ತು ನನಗದು. So surprised and thrilled. ಓ, ಇದು ಹಿಂಗೆಲ್ಲ ಆಗುತ್ತಾ ಇದು ಅಂತ ಅನಿಸಿತ್ತು. ಆಮೇಲೆ ನಾನು ಲೇಖಕರು ಫೋನ್ ಮಾಡಿ, ಸರ್ ಇದು ಗೊತ್ತಾ ನಿಮಗೆ ನ್ಯೂಸು? ಏನು ರೀ, ಏನು 1,500 ಪುಸ್ತಕ ಬೇಕು ಅಂತ ಹೇಳಿದ್ದಾರೆ, ವಿತ್ ಕಾಂಟ್ಯಾಕ್ಟ್ ನಂಬರ್ಸ್ ಕೊಟ್ಟಿದ್ದಾರೆ, ಬೇಕಾದ್ರೆ ಕೆಲವರು ಅಡ್ವಾನ್ಸು ಹಾಕ್ತೀನಿ ಅಂತ ಹೇಳ್ತಾ ಇದ್ದಾರೆ ಅಂತಂದರು. ಏಯ್ ಹೌದೇನ್ರಿ, ಭಾಳ ಸಂತೋಷ ರೀ ಅಂದರು. ಆಮೇಲೆ ಹಾಗೆ ಮಾಡೋ ಅಷ್ಟರಲ್ಲೂ ಲೋಕಾರ್ಪಣೆ ಮಾಡೋದು ದಿವಸ ಅಂತೂ ಸುಮಾರು ಒಂದು 500 ಯೂಶಲಿ ಲೋಕಾರ್ಪಣೆ ಮಾಡ್ತೀವಲ್ಲ, 100-200 ಪುಸ್ತಕ ತೊಗೊಂಡೋದ್ರೆ ಅದು ಖಾಲಿ ಆಯಿತು ಅಂದರೆ ನಾವು ಪಾಸ್ ಅಂತ ಲೆಕ್ಕ ನಮಗದು ಲೋಕಾರ್ಪಣೆಗೆ, ಅದು ಪುಸ್ತಕದ ಸ್ಥಿತಿ. ಆದರೂ ಇದು ಸ್ವಲ್ಪ ಪಲ್ಸ್ ಗೊತ್ತಿದ್ರಿಂದ ಒಂದು 500 ಪ್ರತಿ ತೊಗೊಂಡೋದ್ವಿ. ಅದು ಕಿಕ್ಕಿರ್ದಿತ್ತು, ಇದೇ ಸುಚಿತ್ರದಲ್ಲಿ ಜನ ಸಾಗರವೇ ಇತ್ತು. ಈಗ ಎಲ್ಲ ಆದಮೇಲೆ ನಾನು ಮಾತಾಡ್ತಾನೇ ಇದ್ದೀನಿ, ಈಗ ಯಾರೂ ಹೋಗುವಂಥ ಅವಕಾಶ ಇಲ್ಲ, ಎಲ್ಲರಿಗೂ ಪುಸ್ತಕ ಹೊರಗಡೆ ಇದೆ, ದಯವಿಟ್ಟು ತೊಗೊಂಡೋಗ್ಬೋದು ತಾವು ಎಲ್ಲರೂ ಅಂತ ಹೇಳ್ತೀವಿ. ನಮ್ಮ ಹುಡುಗ ಅಲ್ಲಿಂದ ಕೈ ಹಿಂಗೆ ಅಂತ ಇದ್ದ ನನಗೆ, ಏನು ಹೇಳ್ತಾ ಇದ್ದೀರಿ ಅಂತ ಗೊತ್ತಾಗಲಿಲ್ಲ. ಏನೋ ಅಂದೆ, ಅಣ್ಣ 10 ನಿಮಿಷಕ್ಕೆ 500 ಪ್ರತಿನೂ ಖಾಲಿ ಆಗ್ಬಿಟ್ಟಿದ್ಯಾ ಅಣ್ಣ ನೀನು ಅಲ್ಲಿ ಇದೆಯಾ ಅಂತ ಹೇಳ್ತಿದ್ಯಾ, ಅಲ್ಲಿ ಏನೂ ಇಲ್ಲ ಅಲ್ಲಿ ಅಂತ. ನಮಗೆ ಆಶ್ಚರ್ಯ ಆಯ್ತು. ಅಥವಾ ಆ ಥರ ಒಂದು ಪುಸ್ತಕನೂ ಆಗತ್ತೆ ಅನ್ನೋದು ಕಲ್ಪನೆ ಇರಲಿಲ್ಲ. ಹಾಗಾಗಿ ಅದರದ್ದು ಪಲ್ಸು ಅಲ್ಲಿಂದ ಗೊತ್ತಾಗಿ ಸಾಮಾಜಿಕ ಜಾಲತಾಣ ಉಪಯೋಗಿಸ್ಕೋಬೇಕು ಅಂತ ಉಪಯೋಗಿಸ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದ್ವಿ. ಈಗ 2024, 6 ವರ್ಷ ಆಯಿತು. ಮೊನ್ನೆ ಇತ್ತೀಚೆಗೆ chakravarthy ಬಂದಿದ್ದರು. 25ನೇ ಇದು 100ನೇ ಪುಸ್ತಕ ಅಂತ ಈಗ ತೋರಿಸಿದ್ನಲ್ಲ, ಅದು ಜೊತೆಗೆ ಹಿಂದುತ್ವದ 25ನೇ ಮುದ್ರಣ, ಅಂದರೆ 25,000 ಪ್ರತಿಗಳ ಮುದ್ರಣದ ಒಂದು ಲೋಕಾರ್ಪಣೆ ಸಮಾರಂಭವನ್ನು ಮಾಡಿದ್ವಿ. ಈ 25,000ದಲ್ಲಿ 13,000 ಆನ್ಲೈನ್ ಸೇಲ್ಸ್ ಆಗಿರೋದು. ನಂದು ಯಾವುದೇ ವೆಬ್ಸೈಟ್ ಇಲ್ಲ, ಕೇವಲ ಫೇಸ್ಬುಕ್ಕು ವಾಟ್ಸಪ್ಪಲ್ಲೇ ಸೇಲ್ ಆಗಿದ್ದು 13,000. 12,000 ಇದಾಗಲಿಲ್ಲ. ಇದ್ರದ್ದು ರಿಪ್ಲಿಕೇಶನ್ಸ್ ಏನಾಯಿತು ಅಂದರೆ, ಒಂದು ಹೆಸರಾಂತ ದೊಡ್ಡ ಸಂಸ್ಥೆ, ತುಂಬ largest showroom, book showroom in world ಅಂತ ಹೇಳ್ಕೊಳ್ಳುವಂಥ ಶೋರೂಮ್ ಅವರು ಪುಸ್ತಕವನ್ನು ಹೇಳೋರು, ನಮ್ಮ ಹುಡುಗರು ಕೊಡೋರು, ಬಿಲ್ ಮಾತ್ರ ನಮ್ಗೆ ಬರ್ತಾನೆ ಇರಲಿಲ್ಲ. ಯಾವಾಗಲೂ ಒಂದ್ಸಲ ಪರಿಸ್ಥಿತಿ ಟೈಟ್ ಆದಾಗ ಅಕೌಂಟ್ಸಾಗ ಕೂತಾಗ ಗೊತ್ತಾಯಿತು ಅದು 2-2 ಲಕ್ಷ ಅಲ್ಲ ಅವರು ಪೇಮೆಂಟ್ ಆಗಿಲ್ಲ ಅವ್ರದ್ದು ಅಂತ. ಸರಿ, ನಾನು ಅವ್ರ ಸಂಸ್ಥೆಗೆ ಹತ್ರ ಹೋಗ್ಬಿಟ್ಟು, ಸರ್ ಏನು ಸರ್ ಇಷ್ಟು ವರ್ಷ ಆಗ್ಬಿಟ್ಟಿದೆ ಪೇಮೆಂಟೇ ಕೊಟ್ಟಿಲ್ವಲ್ಲ ನೀವು, ಹಾಗೆ ಹೀಗೆ. ಓ ಏನೋ ತಪ್ಪಾಗ್ಬಿಟ್ಟಿದೆ ಸರ್, ತೊಗೊಳ್ಳಿ ಸರ್ 25,000 ರೂಪಾಯಿ ಚೆಕ್ಕು ಅಂತಂದು. ನಾನು 2.5 ಲಕ್ಷಕ್ಕೆ 25,000 ಕೊಡ್ತಾ ಇದ್ದೀರಲ್ಲ ಸರ್, ಒಂದು ಕೆಲಸ ಮಾಡಿ ಸರ್, ನಾನು ಏನೇನು ಮಾರಾಟ ಆಗಿಲ್ಲ ಪುಸ್ತಕನೆಲ್ಲ ವಾಪಸ್ ಕೊಟ್ಬಿಡಿ, I will take back. ಹಾಂ ಎಲ್ಲ ಲೆಕ್ಕ ಹಾಕ್ತೀನಿ, ಮುಂದಿನ ತಿಂಗಳು ಬನ್ನಿ ಅಂದರು. ಸರಿ, ಒಂದು ತಿಂಗಳು ಬಿಟ್ಟು ಹೋದೆ. ಹೋದ ತಕ್ಷಣ ಅವರು ಇನ್ನೂ ಆಗಿಲ್ಲ, ಒಂದು ಕೆಲಸ ಮಾಡಿ ಸರ್, ಇನ್ನೊಂದು 25,000 ಚೆಕ್ ತೊಗೊಂಡೋಗ್ಬಿಡಿ ಸರ್ ನೀವು ಅಂದರು. ನಾನು ಅವ್ರಿಗೆ ಪಟ್ಟ ಕೂತ್ಕೊಂಡೆ, ನೀವು ಕೊಟ್ಬಿಡ್ಬೇಕು ಇಲ್ಲ ತೊಗೊಂಡೋಗ್ಬಿಡ್ತೀನಿ, ಒಂದು ಚೆಕ್ ಕೊಡಿ ಇಲ್ಲ ಪುಸ್ತಕ ಕೊಡಿ, ಈ ಥರ ಬೇಡ ಅಂದೆ. ಅವಾಗ ಅಕೌಂಟ್ಸ್ ಅವ್ರು ಬಂದು ಹೇಳಿದ್ರು, ಸರ್ ಅವ್ರದ್ದು ಒಂದು ಪುಸ್ತಕ ಇಲ್ಲ ಸರ್, ಎಲ್ಲ ಆಗ್ಬಿಟ್ಟಿದೆ ಸರ್ ಅಂತಂದರು. ಅವಾಗ ವಿಧಿ ಇಲ್ದಿರ ಕೊನೆಯಲ್ಲಿ ಅವ್ರು 2.25 ಲಕ್ಷ ರೂಪಾಯಿ ಚೆಕ್ ಕೊಟ್ಟರು. ಇಸ್ಕೊಂಡು ನಾನು ಹೇಳಿದೆ, ನಿಮ್ಮ largest showroom, book showroom in the world, in the Asia ಅಂತ ಏನು ಹಾಕ್ಕೊತ ಇದ್ದೀರಾ, ನಿಮ್ಮ ಮಳೆಗೆ ನನ್ನ ಪುಸ್ತಕ ಕೊಡೋದಿಲ್ಲ sir, I am nowhere needed to you, ಹಾಗಾಗಿ ಬಿಟ್ಬಿಡಿ ನನ್ನ ಅಂತಂದೆ. ಅವರು ಬಿಟ್ಟರು, ತೊಂದರೆ ಇಲ್ಲ, ಅವ್ರಿಗೂ ದೊಡ್ಡದಾಗಿ ಬೆಳೆದಿದ್ರು, ಬೇಕಾಗಿಲ್ಲ ಅಂತಲೂ ನಾವು ಬಿಟ್ಟು ಬರುವಂಥ ಪರಿಸ್ಥಿತಿಯಲ್ಲಿ ಇದ್ವಿ. ಈಗ ಒಂದು 6 ತಿಂಗಳ ಹಿಂದೆ ಅವರೇ ಫೋನ್ ಮಾಡಿದ್ರು, ಮಾಡಿ ಗುರುಗಳೇ ಗುರುಗಳೇ, ಈಗ ಟೋನ್ ಚೇಂಜ್ ಆಗಿರುತ್ತೆ ಈಗ ಅವೆಲ್ಲ. ಅದು ಗುರುಗಳೇ ನಿಮ್ಮ ಪುಸ್ತಕ ನಮಗೆ ಶೋರೂಮ್ಗೆ ಬರ್ತಾನೆ ಇಲ್ವಲ್ಲ ಅಂತಂದರು. ಅದಕ್ಕೆ ನೀವು ತೊಗೊಳ್ತಾನೆ ಇಲ್ವಲ್ಲ ಅಂತಂದ್ವಿ ನಾವು. ಅದಕ್ಕೆ ಅವ್ರು ಹೇಳಿದ್ರು, ಇಲ್ಲ ಬೇಕಲ್ಲ ಅಂದರು. ಸರ್ ಕೊಡ್ತೀನಿ, ಕೊಡೋದಕ್ಕೇನಿಲ್ಲ, ನಾನು ಕೊಡೋದಕ್ಕೆ ಇರೋದು, ವಿತ್ ಕಂಡೀಷನ್ಸ್ ಅಪ್ಲೈ ಸರ್ ಅಂದೆ. ಏನು ಅಂದರು, 30 days maximum credit I will can give, ಅದು ಪೇಮೆಂಟ್ ಬರಬೇಕು. ಆಮೇಲೆ ಪುಸ್ತಕ ವಾಪಸ್ ಕೊಡೋಂಗಿಲ್ಲ ನೀವು ನನಗೆ, ನನ್ನ ಪುಸ್ತಕ I will give guarantee, ಎಲ್ಲವೂ ಹೋಗುತ್ತೆ, ಎಲ್ಲವೂ ಹೋಗುತ್ತೆ, ಹಾಗೆ I will give guarantee. 30 days ಇಟ್ಕೊಳ್ಳಿ, ಆಗಲಿಲ್ಲ ಅಂದರೆ ಬೇಕಾದ್ರೆ ವಾಪಸ್ ಕೊಟ್ಬಿಡಿ ನೀವು, ಆದರೆ ಅಮೌಂಟು ಕೊಟ್ಬಿಡ್ಬೇಕು, ಹಂಗಿತ್ತು ಅಂದರೆ ಬರೋಣ ಅಂದ. ಆಯಿತು ಗುರುಗಳೇ ಅಂದರು. ಆಮೇಲೆ ತಿರ್ಗಾ ಮಾರನೇ ದಿವಸ ಫೋನ್ ಮಾಡಿ, ಇವತ್ತೊಂದು 100 100 ಕಳ್ಸ್ಕೊಟ್ಬಿಡ್ತೀರಾ ಅಂದರು. ಸರ್ ಅದಕ್ಕೊಂದು ಅಗ್ರಿಮೆಂಟ್ ಆಗಬೇಕಲ್ಲ ಅಂದೆ. ಗುರುಗಳೇ ಇರುವರ ತನಕ ನಾವು ಯಾರಿಗೂ ಅಗ್ರಿಮೆಂಟೇ ಮಾಡಿಲ್ಲ ನಾವು ಅಂದರು. ಸರ್ ನನಗೆ ಹಿಂದೆ ತುಂಬ ಆಗಿಬಿಟ್ಟಿದೆ, ಇಲ್ಲ ಇಲ್ಲ, I keep my words, ಈ ಸಲ ನಂಬಿ ನೀವು, ಹಾಗಾಗಿ ದಯವಿಟ್ಟು ಇದಕ್ಕೆಲ್ಲ ರಿಫಾರ್ಮ್ ಮಾಡಿದ್ದೀವಿ, ಒಂದು ಅವಕಾಶ ಮಾಡಿಕೊಡಿ ಅಂತ. ಸರಿ, ನಾನು ಲಾರ್ಜೆಸ್ಟ್ ಶೋರೂಮ್ ಇರೋರ್ಗೆ ಒಂದು ಅವಕಾಶನೂ ಕೊಡಲಿಲ್ಲ ಅಂದರೆ ಹೇಗಪ್ಪ ಅಂತೇಳಿ, ಸರ್ ನಿಮ್ಮ ಮಾತಿಗೆ ನಾನು ಬೆಲೆ ಕೊಟ್ಟು I will give the words, ದಯವಿಟ್ಟು ಈ ಥರ ಮಾಡಬೇಡಿ ಅಂತ ಹೇಳಿ ಈಗ ತೊಗೊತಾ ಇದ್ದೀನಿ. ತಿಂಗಳಿಗೆ ಎಷ್ಟೋ ಬಿಲ್ಗಳಾಗ್ತಾಯಿದೆ, ಈಗ ತಿರ್ಗಾ ವಾಪಸ್ಸು ಬರ್ತಾಯಿದೆ, ಫಾಲೋ ಅಪ್ ಆಗ್ತಾ ಇದ್ದಾರೆ ಅವರು, ಅದು ಬೇರೆ ಮಾತು. ಹಾಗಾಗಿ ಪುಸ್ತಕ ಅವಾಗ ಪಲ್ಸ್ ಗೊತ್ತಾಗಿದ್ದು ನನಗೆ, ಇದಕ್ಕೊಂದು ಮಾರ್ಕೆಟ್ ಇದೆ ಇಲ್ಲಿ, ಇಲ್ಲಿ ಯಾರು ಮಾಡುವಂಥ ಕ್ಷೇತ್ರ ಇಲ್ಲ ಅನ್ನೋದು ಗೊತ್ತಾಯ್ತು. ಅವಾಗ ನನ್ನ ದಿಕ್ಕು ವಾಯ್ಸ್ ಯಾರು ಇದ್ರಲ್ಲ ಅವಾಗ, ಇದು ಈ ಪುಸ್ತಕ ಮಾಡಿದ್ಮೇಲೆ ಅಂತೂ ಇನ್ನೂ ರೈಸ್ ಆಗಿತ್ತು, ಅವರು ಹಿಂದುತ್ವನೇ ಮಾಡಿಬಿಟ್ಟಿದ್ದಾನೆ ಹಾಗೆ ಹೀಗೆ ಅಂತೆಲ್ಲ ಹೇಳಿದ್ರು. ಅವಾಗ ನಾನು ಅದೇ ಟೋನಲ್ಲಿ ಹೇಳಿದೆ, ನೀವು ಬರ್ನಿ ಬಿಡದಿ ಏನು ಬೇಕಾದ್ರೂ ಮಾಡ್ಕೊಳ್ಳಿ, ಹಾಗಾಗಿ ನಾವು ಮುಂದುವರಿತೀವಿ ನಮ್ಮ ಪುಸ್ತಕಗಳನ್ನು ಅಂತೇಳಿ ಪುಸ್ತಕ ಮಾಡ್ಕೊಂಡು ಹೋದೆ. 101 ಪುಸ್ತಕ ಮೊನ್ನೆಗೆ ಹೆಚ್ಚಿಗೆ 100 ಆಯಿತು. ಅದರಲ್ಲಿ ಈಗ ರಾಷ್ಟ್ರೀಯ ಪುಸ್ತಕಗಳು ಒಟ್ಟು 53 ಪುಸ್ತಕಗಳನ್ನು ನಾನು ಇರುವವರೆಗೆ ಮಾಡಿರುವಂಥದ್ದು. ಅದರಲ್ಲಿ 10 ಪುಸ್ತಕಗಳು 10 ಮುದ್ರಣಕ್ಕಿಂತ ಹೆಚ್ಚು ಕಂಡಿರುವಂಥದ್ದು, 10 ಮುದ್ರಣ. ಇನ್ನು ಮಿಕ್ಕ ಪುಸ್ತಕಗಳೆಲ್ಲ 3 3 2 2 ಮುದ್ರಣ ಆಗ್ತಾಯಿದೆ. ನಂದು ಪ್ರಿಂಟಿಂಗ್ ಪ್ರೆಸ್ ಅಂತ ಏನು ಸ್ಟಾರ್ಟ್ ಮಾಡಿದ್ನಲ್ಲ, ಅದು ಈಗ ಔಟ್ಸೈಡರ್ಸ್ಗೆ ನಾನು ಕ್ಲೋಸ್ ಮಾಡಿದ್ದೀನಿ. ಕೋವಿಡ್ ರೀಸನ್ಸಿಂದ ಕ್ಲೋಸ್ ಮಾಡಿದೆ. ಈಗ ಏನಾಗಿದೆ ಅಂದರೆ, ನನ್ನ ಪುಸ್ತಕ ನೋಡ್ಕೊಳ್ಳೋಕ್ಕೋಸ್ಕರ ನಾನು ಪ್ರೆಸ್ ಇಟ್ಕೊಂಡಿದ್ದೀನಿ. ಅಂದರೆ ನನಗೆ ಎವ್ರಿ ಮಂತ್ ಒಂದು 7-8 ಪುಸ್ತಕ ನಂದೇ ರೀಪ್ರಿಂಟ್ ಇರುತ್ತೆ, ಹೊಸದೊಂದು 2-3 ಪುಸ್ತಕ ಬರುತ್ತೆ. ಹಾಗಾಗಿ ಅದೇ ಆಗಿಬಿಟ್ಟಿದೆ. ಇನ್ನು ಬೇರೆಯವ್ರದ್ದು ಯಾಕೆ ತೊಗೋಬೇಕು, ಬೇರೆಯವ್ರ ಕಮಿಟ್ಮೆಂಟ್ ಅವ್ರಿಗೆ ಟೈಮ್ ಕೊಡಬೇಕು, ಅವೆಲ್ಲ ಆಗೋದೇ ಇಲ್ಲ. ಇವಾಗ ನಿಲ್ಲಿಸ್ಬಿಡಪ್ಪ, ನಮ್ದೊಂದು ಮಾತ್ರ ನೀನು ನೋಡ್ಕೊಂಡಿರು, ಇನ್ನೇನು ಮುಗಿಸ್ಬಿಡು ಅಂತ ಹೇಳಿದೆ. ಇದು ಇರುವಂಥದ್ದು. ಈ ರಾಷ್ಟ್ರೀಯ ಪುಸ್ತಕಗಳಲ್ಲಿ ನಿಜಕ್ಕೂ ಗ್ಯಾಪ್ ಇತ್ತು, ಅದನ್ನು ಅನೇಕ ಸಂಸ್ಥೆಗಳು ಟ್ರೈ ಮಾಡಿದರು. ಆದರೆ ಇದಕ್ಕೊಂದು ಮಾರ್ಕೆಟ್ ಇದೆ ಅನ್ನೋದನ್ನು ಅದ್ರ ಮೂಲಕ ಕಂಡುಕೊಳ್ಳಿದ್ದು ನಂಗೆ ಗೊತ್ತಾಯಿತು. ಈಗಲೂ ಮಾರ್ಕೆಟ್ ತುಂಬ ಹೇರಳವಾಗಿದೆ ಇದು. ಯಾಕಂದರೆ ನಿಮ್ಗೆ ಗೊತ್ತಿಲ್ಲ, ಅನೇಕ ರೀಲ್ಸು ಅದು ಇದರೆಲ್ಲ ನೋಡ್ತೀವಲ್ಲ, ತುಂಬ ಜನ ಮೊನ್ನೆ ಅದನ್ನೇ ನಾನು ಹೇಳ್ತಾ ಇದ್ದೆ, chakravarthy ಒಂದು ಹಾಕಿದ್ರು, ರೀಲ್ಸ್ ನೋಡ್ತಾ ಇರ್ಬೇಕಾದ್ರೆ ದೇಶಭಕ್ತಿನ ಪುಸ್ತಕವನ್ನು ಓದಿಸ್ತೀನಿ ಅಂತ ಹೇಳಿದ್ರು. ಅದೇ ರೀಲ್ ಮಾಡೋರು ಮೊನ್ನೆ ಬಂದು ನನ್ನ ಪುಸ್ತಕದ ಮಳೆಗೇನು ರೀಲ್ ಮಾಡ್ಕೊಂಡು ಹೋಗಿದ್ದಾರೆ. ಹಾಗಾಗಿ ಅದು ರೀಲ್ಸ್ಗೆ ಯಾವುದು ಅಂತ ಈಗ ಬುಕ್ ರೀಲ್ಸು ಅಂತ ಹೇಳಿದ್ರು. ನಾ ಅವ್ರು ಬಂದೆ. ಈಗ ಪಬ್ಲಿಕೇಶನ್ಸಿಂದ ಈಗ 5 ತಿಂಗಳಿಂದ ಬುಕ್ ಸಂಸ್ಕೃತಿ ಅಂತ ಒಂದು ಹೊಸ ಪುಸ್ತಕ ಮಳಿಗೆ ಆರಂಭ ಮಾಡಿದ್ದೀನಿ. ಈಗ ಒಂದು 450 ಸ್ಕ್ವೇರ್ ಫೀಟಲ್ಲಿ ಎಲ್ಲ ಪುಸ್ತಕಗಳನ್ನಿಟ್ಟು ಇದನ್ನು ಮಾಡುವಂಥ ಇದಕ್ಕೆ ಬಂದೆ. ಅವಾಗ ಮೊನ್ನೆ ಬಂದಾಗ ಒಬ್ಬರು ರೀಲ್ ಮಾಡಿದವ್ರು ಹೇಳಿದೆ, ನೋಡಿ ಫುಡ್ ಬ್ಲಾಗರ್ಸ್ ಇದ್ದಾರೆ, ಈ ಬ್ಲಾಗರ್ಸ್ ಇದ್ದಾರೆ, ಬುಕ್ ಬ್ಲಾಗರ್ಸ್ ಅಂತೂ ಯಾರು ಯೂಟ್ಯೂಬ್ ಚಾನಲ್ ಯಾರು ಮಾಡೋಂಥವ್ರು ಇಲ್ಲ. ಎಲ್ಲ ಪುಸ್ತಕದ ಅಂಗಡಿಲಿ ಹೋಗ್ತೀವಿ, ಪುಸ್ತಕಗಳು ಅಂಗಡಿಗಳ ಬಗ್ಗೆ ತೋರಿಸ್ತೀವಿ, ಇದೊಂದು ಒಳ್ಳೆ ಮಾರ್ಕೆಟ್ ಇದೆ, ಯಾರು ಬೇಕಾದ್ರೂ ಮಾಡುವಂಥದ್ದಿಲ್ಲ ಅಂತ. ಅಂದರೆ ಮಾರ್ಕೆಟ್ ಇದೆ ಈಗಲೂ. ಕಳೆದ 6 ತಿಂಗಳಲ್ಲೇ ಕರ್ನಾಟಕದಲ್ಲಿ 9 ಔಟ್ಲೆಟ್ಸ್ ಓಪನ್ ಆಗಿದೆ ಬುಕ್ದು. ನಾವು ಬುಕ್ ಓದಲ್ಲ ಅಂತ ಹೇಳ್ತೀವಿ, ಆದರೆ 9 ಔಟ್ಲೆಟ್ಸ್ ಓಪನ್ ಆಗ್ತಾ ಇದೆ. ಸರ್ಕಾರಕ್ಕೆ ಪ್ರತಿ ವರ್ಷ 7,000 ಪುಸ್ತಕ ರಿಜಿಸ್ಟ್ರೇಷನ್ಗೆ ಬರುತ್ತೆ, ಸೆಲೆಕ್ಷನ್ಗೆ. ಇರ್ಬೋದು, ಅದು ಬ್ಯಾಡು ಅಗ್ಲಿ ಎಲ್ಲ ಇರ್ಬೋದು, ಆದರೆ 7,000 ಪುಸ್ತಕ ಬರ್ತಾ ಇದೆ. ಅದರಲ್ಲಿ ಕನಿಷ್ಠ ಪಕ್ಷ ಒಂದು 1,000 2,000 ಪುಸ್ತಕನ ನಿಮ್ಗೆ ಒಳ್ಳೆ ಗುಣಮಟ್ಟದ ಸಿಗುತ್ತೆ. ಕನ್ನಡದಲ್ಲಿ ಹೇರಳವಾಗಿದೆ. ಪುಸ್ತಕ ಓದೋಂಥವ್ರು ಇದ್ದಾರೆ, ನಾವಿಲ್ಲ ಅಂತ ಅಂದ್ಕೊಂಡಿದ್ರೆ ಅದು ಭ್ರಮೆಯಲ್ಲಿದ್ದೀರಾ. ಇಂಗ್ಲೀಷ್ ಪುಸ್ತಕ ಹೊತ್ತು ಇನ್ನೂ ಜೋರಾಗಿದೆ. ನೀವು ಯಾರು ಇಲ್ಲ ಅಂದರೆ ಚರ್ಚ್ ಸ್ಟ್ರೀಟಲ್ಲಿ ಹೋಗಲಿ, ಬ್ಲಾಸಮ್ಮು, ಕ್ರಾಸ್ವರ್ಡ್ಸು ಅವೆಲ್ಲ ಹೋಗಿ ನೋಡಿ. 4-4 ಫ್ಲೋರು. ನನಗೆ ಅದು ಮೊದಲನೇ ದಿಗ್ದರ್ಶನ ಆಗಿ ಕನ್ನಡ ಪುಸ್ತಕ ಆ ಥರ ಬರಬೇಕು ಅಂತ ಕಲ್ಪನೆ ಕೊಟ್ಟಿದ್ದೆ ನನಗೆ ಅಲ್ಲಿ ಬುಕ್ ವರ್ಮು ಬ್ಲಾಸಮ್ಸಲ್ಲಿ 4 ಫ್ಲೋರು. ಅಲ್ಲಿ ಹೋದರೆ ಟ್ರಾಲಿ ತೊಗೊಂಡೋಗೋರು ಪುಸ್ತಕನ, ಮಾಲಲ್ಲೂ ಇದ್ದಂಗೆ ತೊಗೊಂಡೋಗಿ ಹೋಗೋರು. ಅಯ್ಯೋ, ಈ ಥರ ಕನ್ನಡ ಒಂದು ಬೆಳೆಸ್ಬೇಕಲ್ಲ ನಾವು ಅಂತ ಅನಿಸಿತ್ತು. ಕನ್ನಡಕ್ಕೆ ಮಾರ್ಕೆಟ್ ಇಲ್ವಾ? ಖಂಡಿತ ಇದೆ ಸರ್. ಆನ್ಲೈನಲ್ಲೂ ಇದೆ, ಆಫ್ಲೈನಲ್ಲೂ ಇದೆ. ಹಾಗಾಗಿ ನಾವು ಇದ್ರದ್ದು ಯುಟಿಲೈಸೇಷನ್ನು ಮಾಡ್ಕೊಳ್ಳುವಂಥದ್ದು ತುಂಬ ಅಗತ್ಯ ಇರುವಂಥದ್ದು. ಹಾಗಾಗಿ ರಾಷ್ಟ್ರೀಯ ಪುಸ್ತಕ ಅನ್ನೋದು ಒಂದು ಬಿಸ್ನೆಸ್ಸೇ. ಹಾಗಾಗಿ ಅದಕ್ಕೊಂದು ತುಂಬ ಇದೇನಿದೆ ಓಪನ್ ಇದೆ ಮಾರ್ಕೆಟು. ಹಾಗಾಗಿ ಅದನ್ನು ನಾವು ಉಪಯೋಗಿಸ್ಬೇಕು. ಇದ್ರ ಮೂಲಕ ಒಂದು ದೇಶ ಸೇವೆನೂ ಆಗುತ್ತೆ ಅನ್ನೋದು ನೆನ್ಪಿಟ್ಕೊಳ್ಳಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ.